ಹಲೋ, ಎಲ್ಲರಿಗೂ ನಮಸ್ಕಾರ. ನಾವು ಎಲ್ಲಿ ಇವತ್ತು ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತೈತಿ. ತಡ ಮಾಡಬೇಡಿ, ಇನ್ನೇನು ಮುಂದಕ್ಕೆ ಹೋಗಿ ನೋಡ್ರಿ. ಹಲೋ, ನಾನು ನಿಮ್ಮ ಗಡ್ನಾಡ್ ಗಣಿ. ಇವತ್ತಿನ ವ್ಲಾಗಿಗೆ ನಿಮಗೆಲ್ಲ ಸ್ವಾಗತ ಅಂತ ಹೇಳ್ತಾ, ನಮ್ಮ ಅಂಬಾರಿಗಟ್ಟಿ ಎಣ್ಣೆ ಹಾಕೊಳಕ್ ಬಂದಿವು, ಎಣ್ಣೆ ಹಾಕೊಂಡಿವು, ಎಣ್ಣೆ ಹಾಕೊಂಡು ನಡೆದಿವಿ ನೋಡ್ರಪ್ಪ ಮುಂದಕ್ಕೆ. ಕೋಟಾಕ್ ಯಾಕೆ ಹೊಂಟಿವಿ ಅಂದ್ರಪ್ಪ, ಈ ದೋಸ್ತನ ಎಕ್ಸಾಮ್ ಬರ್ಲಿಕ್. ಎಕ್ಸಾಮ್ ಯಾವ್ದಂದ್ರಪ್ಪ, ಇಂಗ್ಲೀಷ್. ಇಂಗ್ಲೀಷ್ ಎಕ್ಸಾಮ್ ಮೂರ್ ಸಲ ಕಟ್ಟಿ ಮೂರ್ ಸಲ ಬರೆದ್ರು ಫೇಲ್ ಆಗ್ಯಾನ. ಇದ್ ನಾಲ್ಕನೇ ಸಲ ಕಟ್ಟುದಿವು.
शाबाश बेटा।
ದೋಸ್ತನ ಬಗ್ಗೆ ಒಂದು ಡೈಲಾಗ್. ಇಂಗ್ಲೀಷ್ ಅಂದ್ರೆ ಆಗಿ ಬರುದಿಲ್ಲ ದೋಸ್ತಗ, ಆದ್ರೂ ಇಂಗ್ಲೀಷ್ ಒಳಗೆ ಚಾಟ್ ಮಾಡ್ತಾನ. ಡವ್ ಡವ್ ತಾಳಿ ಉಂಗ ಇವ ತಾನ್ ಡವ್ಗ.
Love you.
ಇದನ್ನೆಲ್ಲ ನೋಡಿ ನಂಗೆ ಹೊಟ್ಟೆ ಬಿಟ್ಟಂಗ ಐತಿ ಬೆಂಕಿ. ಈ ಜನದಾಗ ನಮಗೆ ಹುಡುಗಿಯರು ಬೀಳ್ತಾರೋ ಇಲ್ಲೋ, ಅದಾಗಿ ದೊಡ್ಡ ಚಿಂತಿ.
हम करें तो करें क्या, बोले तो बोले।
ಮುಂದಕ್ಕೆ ಬರೋಣ ಬರ್ರಿ ಹಂಗ. ಕಾರ್ ಗಾಡಿ ಕಟ್ ಹೊಡೆದ ಟ್ರಕ್ ದವನ್ ಹಿಂದಾಕಿ ಮುಂದಕ್ಕೆ ಬಂದಿವಿ ನೋಡ್ರಪ್ಪ. ಇಲ್ಲಿ ರೋಡ್ ಕೆಲಸ ನಡೆದೈತಿ, ರೋಡ್ ಕೆಲಸ ನೋಡ್ಕೊಂಡ ಬರ್ರಿ ಮುಂದಕ್ಕೆ ಹೋಗಿ ಬಂದಿ ನೋಡ್ರಿ ತಿಕೋಟಕ. ತಿಕೋಟ ಅಂತ ಕಾಲೇಜ್. ಕಾಲೇಜ್ ಒಳಗ ಹೊಂಟಿ ನೋಡ್ರಿ ಎಂಟ್ರಿಗೆ. ಕಾಲೇಜ್ ಬಿಟ್ಟು ಭಾಳ ದಿವಸ ಆತ. ಕಾಲೇಜ್ ಬಿಡೋಟ್ಲೆ ಆಗಿತ್ತು ಭಾಳ ತ್ರಾಸ. ಆಕಿನೂ ಭಾಳ ನೆಪಾಕಾಡ್ರಿ, ಭಾಳ ಅಂದ್ರೆ ಭಾಳ ಮರ್ಯಾಕ ಹಾಕುದಿಲ್ಲ. ನನ್ನ ಅಕ್ಕಿ ನೋಡುದು, ನಾ ಅಕ್ಕಿ ನೋಡುದು, ಅಕ್ಕಿ ನಾನು ನೋಡಿ ನೋಡಲ್ದಂಗಿರೋದು, ನನಗೇನು ಅನ್ನೋದಿಲ್ಲ, ಏನಿಲ್ಲ. ಇದೆಲ್ಲ ಮರ್ತು ಹೊರಗೆ ಬರ್ರಿ. ಹೊರಗೆ ಬಂದೀವಿ ನಾವು. ಬಂದೀವಿ ನೋಡ್ರಿ ಡೈರೆಕ್ಟ್ ತಿಕೋಟಕ್ಕೆ ಬಂದ್ರೆ ಎಗ್ ರೈಸ್ ಬಿಡ್ಲ ಬರ್ತಾನೆ. ಎಗ್ ರೈಸ್ ಅಂಗಡಿ ಬಂದೀವಿ ನೋಡ್ರಿ. ಎಗ್ ರೈಸ್ ತೊಗೊಂಡಿವಿ ನೋಡ್ರಿ. ಎಗ್ ರೈಸ್ ತೊಗೊಳ್ರಿ ಗೊತ್ತಾಯ್ತು. ಎಗ್ ರೈಸ್ ಜೋಡಿ ಬೈಲು ಬೇಕಲ್ಲ, ಬೈಲು ತೊಗೊಂಡಿವಿ ನೋಡ್ರಿ. ಬೈಲು ತೊಗೊಟ್ಲಿ ದೋಸ್ತಿಗೆ ಯಾಕೋ 65 ತಿನ್ನಂಗಾತು. 65ನ ತೊಗೊಂಡ ಎಲ್ಲ ಕತ್ತರಿಸಿವು. ಕತ್ತರಿಸ್ಕೊಂಡು ಹೊಂಟಿವಿ ನೋಡ್ರಿ ನಾವು ನಮ್ಮ ಊರತ್ತ ಮುಚ್ಚಂಡಿಗೆ. ಸೂರ್ಯ ನೋಡ್ರಿ, ಸೂರ್ಯ ಒಂದು ನಮಸ್ಕಾರ ಹೊಡ್ರಿ. ನಾವು ಮುಂದಿನ ವ್ಲಾಗ್ದಾಗ ಸಿಗೋಣ ಅಂತ ಹೇಳ್ತಾ, ಓಕೆ ಬಾಯ್.